ಫ್ರೆಂಡ್ಸ್, ನೋಡಿದ್ರಲ್ಲ, ಈಗ ಬಾಗಿಲಿಗೆ ಒರೆಸ್ಬಿಟ್ಟು ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಬಂದಿದ್ದೀನಿ. ನಾನೀಗ ರಂಗೋಲಿ ಹಾಕಕ್ಕಂತ ಹೇಳ್ಬಿಟ್ಟು ನೋಡಿ ಒನ್ ಅವರ್ ಮುಂಚೆನೇ ನಾನು ಅಕ್ಕಿ ಸ್ವಲ್ಪ ನೆನೆಸಿಟ್ಟಿದ್ದೆ. ಈಗ ಶ್ರಾವಣ ಮಾಸ ಸ್ಟಾರ್ಟ್ ಆಗಿದೆಯಲ್ಲ, ಹಾಗಾಗಿ ನಾನು ಒಂದು ತಿಂಗಳು ಫುಲ್ಲು ಅಕ್ಕಿ ಹಿಟ್ಟಿಂದನೇ ರಂಗೋಲಿ ಇಡೋದು ತುಂಬಾ ವಿಶೇಷ. ಅದಕ್ಕೇ ಒಂದು ಅವರ್ ನೆಂದರೆ ಸಾಕು ಅಕ್ಕಿ. ಇದು ನನಗೆ ಒಂದು ವಾರಕ್ಕಾಗುತ್ತೆ ನೋಡಿ, ಇಷ್ಟೇ ಇರೋದು. ಆದರೆ ಒಂದು ವಾರ ಇದರಲ್ಲಿ ರಂಗೋಲಿ ಹಾಕ್ಬೋದು. ಈಗ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಕೊ ಬರ್ತಾಯಿದ್ದೀನಿ ನೋಡಿ, ಚೆನ್ನಾಗಿ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ತರ್ತರಿ ಇರಬಾರ್ದು, ಎಷ್ಟು ನುಣ್ಣಗಿದೆ ನೋಡಿ. ಈಗ ಇದನ್ನು ಸ್ವಲ್ಪನೇ ಈಗ ನಾನು ರಂಗೋಲಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡು ಮಿಕ್ಕಿದ್ದು ಬಾಕ್ಸಲ್ಲಿ ಹಾಕ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಹೊರಗಡೆ ಇದ್ದರೆ ಸ್ಮೆಲ್ ಬಂದ್ಬಿಡುತ್ತೆ. ಇಷ್ಟಾದರೆ ಸಾಕೀಗ. ಇದಕ್ಕೆ ಚೂರೇ ಚೂರು ಉಜಾಲ ಹಾಕ್ತಾಯಿದ್ದೀನಿ. ತುಂಬಾ ಒಂಥರ ತುಂಬ ವೈಟಾಗಿರುತ್ತೆ ನೋಡೋಕ್ಕೆ, ರಂಗೋಲಿ ಅಷ್ಟೇ ಚೆನ್ನಾಗಿರುತ್ತೆ. ಸುಮ್ಮನೆ ಒನ್ ಡ್ರಾಪ್ಸ್ ಆದರೆ ಸಾಕು ನೋಡಿ. ಈಗ ನಾನು ಒಂದು ಚಿಕ್ಕದಾಗಿ ಕಾಟನ್ ಬಟ್ಟೆ ತೊಗೊಂಡಿದ್ದೀನಿ. ಬನ್ನಿ ಈಗ ರಂಗೋಲಿ ಬಿಡೋಣ. ನೋಡಿದ್ರಲ್ಲ, ಬನ್ನಿ ಈಗ ರಂಗೋಲಿ ಬಿಡೋಣ. ಫ್ರೆಂಡ್ಸ್, ನಾನಿವತ್ತು ಒಂದು ಚುಕ್ಕೆ ಇಟ್ಟು ರಂಗೋಲಿ ಹಾಕ್ತಾಯಿದ್ದೀನಿ. ಇದು ಹಳೆ ಕಾಲದ್ದು, ಅಷ್ಟೊಂದು ಬರೋದಿಲ್ಲ ನನಗೆ ಇದು ಚುಕ್ಕೆ ಇಡೋದೆಲ್ಲ. ಚುಕ್ಕೆ ಹಿಡ್ದಿರಾನೆ ಯಾವಾಗಲೂ ರಂಗೋಲಿ ಹಾಕೋದು. ಇವತ್ತು ಚುಕ್ಕೆ ಇಟ್ಟು ಹಾಕ್ತಾಯಿದ್ದೀನಿ. ನನಗೆ ಈ ಥರ ಚುಕ್ಕೆ ಇಡೋದು ಜಾಸ್ತಿ ಬರೋದಿಲ್ಲ, ಒಂದು ನಾಲ್ಕೈದು ಕಲ್ತ್ಕೊಂಡಿದ್ದೀನಿ.
ಚುಕ್ಕೆ ಹಿಡ್ದಿರಂದರೆ ಹೆಂಗೆ ಬೇಕಾದರೂ ತಿರುಗ್ತೀನಿ, ಆದರೆ ಈ ಥರ ಚುಕ್ಕೆ ಇಡೋದೆಲ್ಲ ಬರೋದೇ ಇಲ್ಲ. ಇದು ಆರಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಉಜಾಲ ಹಾಕಿದ್ರಲ್ಲ ನಾವು ಸ್ವಲ್ಪ ನೀಲಿ, ಅದಕ್ಕೆ ಕಲರು ನಿಮಗೆ ಆದಮೇಲೆ ತೋರಿಸ್ತೀನಿ ಮತ್ತೆ. ನೋಡಿ, ಇದು ಕೆಮ್ಮಣ್ಣು. ಮಣ್ಣಿಗೆ ನಾನು ಸ್ವಲ್ಪ ನೀರು ಹಾಕ್ಕೊಂಡು ಸೇಮ್ ಅದೇ ಥರ ಒಂದು ಬಟ್ಟೆ ತೊಗೊಂಡಿದ್ದೀನಿ ಈಗ ಇದಕ್ಕೆ. ಇನ್ನು ಶ್ರಾವಣ ಮಾಸ ಬಂದೇ ಬಿಡ್ತು. ತುಂಬಾ ವಿಶೇಷ ರಂಗೋಲಿಗಳಾಗಿರ್ಬೋದು, ಪೂಜೆ ಆಗಿರ್ಬೋದು ಮನೆಯಲ್ಲಿ. ಈಗ ಇದು ಚೆನ್ನಾಗಿ ಆರಲಿ, ಆಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ ಇದು ಯಾವ ಥರ ಇರುತ್ತೆ ಅಂತ. ನೋಡಿ, ನಾನು ಮಿಕ್ಕಿರೋರೆಲ್ಲ ಈ ಥರ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಬಿಟ್ರೆ ಒಂದು ವಾರ ಆದರೂ ಸ್ಮೆಲ್ಲು ಗಿಲ್ಲು ಏನೂ ಬರೋದಿಲ್ಲ. ಆದರೆ ಹೊರಗಡೆ ಇಟ್ಟರೆ ಮಾತ್ರ ತುಂಬಾ ಸ್ಮೆಲ್ ಬಂದ್ಬಿಡುತ್ತೆ. ಈಗ ಇದನ್ನು ಫ್ರಿಜ್ಜಲ್ಲಿ ಇಟ್ಕೊಬಿಡ್ತೀನಿ ನಾನು. ಫ್ರೆಂಡ್ಸ್, ನೋಡಿದ್ರಲ್ಲ, ಈಗ ರಂಗೋಲಿ ಎಲ್ಲ ಹಾಕಿ ಬಂದಿದ್ದೀನಿ. ಈಗ ನನಗೂ ನಮ್ಮ ಮನೆಗೆ ಸ್ವಲ್ಪ ಗ್ರೀನ್ ಟೀ ಮಾಡ್ಕೊಳ್ಳೋಣ ಅಂತ. ಬೆಟ್ಟದ ನೆಲ್ಲಿಕಾಯಿ ಇದೆಯಲ್ಲ ನೋಡಿ, ಈಗ ಒಂದು ತೊಳ್ಕೊಂಡು ನಾನು ನೀಟಾಗಿ ಸಣ್ಣ ಸಣ್ಣಾಗಿ ಹಚ್ಕೊತಾ ಇದ್ದೀನಿ. ಈ ಗ್ರೀನ್ ಟೀ ತುಂಬಾ ಚೆನ್ನಾಗಿರುತ್ತೆ. ಬೆಳಗ್ಗೆ ಕುಡಿದ್ಬಿಟ್ರೆ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೋಬೋದು, ತುಂಬಾ ಎನರ್ಜೆಟಿಕ್ ಆಗಿರುತ್ತೆ.
ಏನಾದರೂ ಬೆಳಗ್ಗೆ ಹೊತ್ತು ಕೆಲಸ ಮಾಡೋಕ್ಕಾಗ್ತಾ ಇಲ್ಲ, ಟಯರ್ಡ್ ಆಗಿದೆ ಅನ್ನೋರು ಈ ಥರ ಕುಡಿದು ನೋಡಿ, ನಿಮಗೆ ಗೊತ್ತಾಗುತ್ತೆ. ವಿತಿನ್ ಹಾಫ್ ಆನ್ ಅವರಲ್ಲೇ ಬಾಡಿ ಒಳ್ಳೆ ಇದ್ರಾಗಿರುತ್ತೆ. ನೋಡಿದ್ರಲ್ಲ, ಈಗ ನೋಡಿ ನೆಲ್ಲಿಕಾಯಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಇಂಚು ಆಗೋಷ್ಟು ಶುಂಠಿ ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ, ಒಂದು ನಿಂಬೆಹಣ್ಣು, ಮತ್ತು ಇದು ಓಂಕಾಳು. ಬನ್ನಿ ಈಗ ಹೆಂಗೆ ಮಾಡೋದು ಅಂತ ನೋಡೋಣ. ನಾನಲ್ಲಿ ಒಂದು ಬಟ್ಲಿಟ್ಕೊಂಡಿದ್ದೀನಿ, ಅದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಶುಂಠಿ ಮತ್ತು ನೆಲ್ಲಿಕಾಯಿ, ಪುದೀನ, ಒಂದು ಸ್ಪೂನ್ ಆಗೋಷ್ಟು ಓಂಕಾಳು. ಈಗ ಇದಕ್ಕೆ ಒಂದು ಎರಡು ಗ್ಲಾಸ್ ಆಗೋಷ್ಟು ನೀರು ಹಾಕ್ತಾಯಿದ್ದೀನಿ. ಈಗ ಗ್ಯಾಸ್ ಹಚ್ಚಿ ಚೆನ್ನಾಗಿ ಇದೊಂದು ಐದು ನಿಮಿಷ ಚೆನ್ನಾಗಿ ಕುದೀಲಿ. ನೋಡಿ ಈಗ ಚೆನ್ನಾಗಿ ಕುದೀತಾ ಇದೆ. ಸ್ಮೆಲ್ಲಂತೂ ತುಂಬ ಚೆನ್ನಾಗಿ ಬರ್ತಾೈತೆ. ನಮಗೆ ಗ್ರೀನ್ ಟೀಯಲ್ಲಿ ನೂರಿದ್ದರೆ ಇದರಲ್ಲಿ ಎರಡು ಸಾವಿರ ಅಷ್ಟು ಬೆನಿಫಿಟ್ಸ್ ಇದೆ. ನಾವು ಯಾವುದೇ ಗ್ರೀನ್ ಟೀ ಆಗಲಿ ಹೊರಗಡೆ ತೊಗೊಬರೋದಿಲ್ಲ, ಈ ಥರ ಮನೆಯಲ್ಲೇ ನ್ಯಾಚುರಲಾಗಿ ಮಾಡ್ಕೊತೀರಿ. ಬೆಳಗ್ಗೆ ನಾನು ಇದೊಂದು ಗ್ಲಾಸ್ ಕುಡಿದ್ಬಿಟ್ರೆ ಎಷ್ಟು ಕೆಲಸ ಬೇಕಾದರೂ ಮಾಡ್ತೀನಿ, ಅಷ್ಟು ಎನರ್ಜೆಟಿಕ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಯಾರು ಬೇಕಾದರೂ ಕುಡಿಬೋದು, ಮಕ್ಳಿಗೂ ಸಹ ಕೊಡ್ತೀನಿ ನಾನು ಇದನ್ನು. ಮತ್ತು ಇದರಿಂದ ಕೋಲ್ಡು ಮತ್ತು ಕೆಮ್ಮು ಅದೆಲ್ಲ ಏನೂ ಬರೋದಿಲ್ಲ. ಇದಾಗಿದೆ, ಇನ್ನೊಂದು ಎರಡು ನಿಮಿಷ ಬಿಡ್ತೀನಿ ನಾನು. ಚೆನ್ನಾಗಿ ಆ ನೆಲ್ಲಿಕಾಯಲ್ಲಿ ಮತ್ತು ಶುಂಠಿಯಲ್ಲಿರೋ ರಸ ಎಲ್ಲ ಚೆನ್ನಾಗಿ ಇಳಿತೈತೆ. ನೋಡಿ ಕಲರ್ ನಿಮಗೆ ನೋಡೋಕ್ಕೆ ಗ್ರೀನ್ ಟೀ ಥರನೇ ಇರುತ್ತೆ. ನೋಡಿ ಈಗ ಗ್ರೀನ್ ಟೀ ರೆಡಿಯಾಗಿದೆ. ಈಗ ನಾನು ಗ್ಯಾಸ್ ಆಫ್ ಮಾಡಿಕೊಂಡು ಒಂದು ಐದು ನಿಮಿಷ ತಟ್ಟೆ ಮುಚ್ಚಿ ಬಿಟ್ಬಿಡ್ತೀನಿ. ಸ್ವಲ್ಪ ಎಲ್ಲ ತಣ್ಣಗಾಗಲಿ, ಮತ್ತು ಅದರಲ್ಲಿರೋ ರಸ ಎಲ್ಲ ಏನಿದೆಯೋ ಅದು ಚೆನ್ನಾಗಿ ನೀಟಾಗೆಲ್ಲ ನಮಗೆ ಆ ನೀರಲ್ಲಿ ಬಂದಿರುತ್ತೆ. ಇದು ಆರೋ ಅಷ್ಟರೊಳಗಡೆ ಹೋಗ್ಬಿಟ್ಟು ನಾನು ನಿನ್ನೆ ರಾಗಿ ಭಾನುವಾರ ಅಲ್ವಾ, ಮನೆಯಲ್ಲೇ ಇದ್ರು ಎಲ್ಲರೂ, ನಮ್ಮ ಮನೆಯವರೆಲ್ಲ ರಾಗಿ ಒಣಗಾಕಿಟ್ಟಿದ್ದೆ ಮೇಲೆ, ಅದಕ್ಕೆ ಈಗ ಹೋಗಿ ಅದನ್ನು ಹಾಕ್ಸ್ಕೊಬಂದ್ಬಿಡ್ತೀನಿ. ಇನ್ನು ನಮ್ಮ ಮನೆಯವ್ರ ಕೆಲಸ ಅಂತ ಹೊರಟೋಗ್ತಾರೆ. ಇದು ಆರೋ ಅಷ್ಟೊತ್ತಿಗೆ ಹೋಗಿ ಅದೊಂದು ಕೆಲಸ ಮುಗಿಸ್ಕೊಬಂದ್ಬಿಡ್ತೀನಿ ನಾನು ನಮ್ಮ ಮನೆಯವ್ರೀಗ. ಬನ್ನಿ ಈಗ ಮಿಲ್ಗೆ ಹೋಗಿ ರಾಗಿ ಹಾಕ್ಸ್ಕೊಬಂದ್ಬಿಡೋಣ. ನೋಡಿ ಈಗ ನಮ್ಮ ಮನೆಯವರು ರಾಗಿ ಮೂಟೆ ಎತ್ತಿದ್ದಾರೆ. ನಿನ್ನೆ ಒಳ್ಳೆ ಬಿಸಿಲಿತ್ತು, ಅದಕ್ಕೆ ಸ್ವಲ್ಪ ಎಲ್ಲ ಚೆನ್ನಾಗೇ ಒಣಗಾಕಿ ಇಟ್ಟಿದ್ದೆ. ಅದು ಒಣಗಾಕಿದ ತಕ್ಷಣ ನಾವು ಹಾಕ್ಕೊಬಂದ್ಬಿಟ್ರೆ ಹಿಟ್ಟು ಚೆನ್ನಾಗಿರುತ್ತೆ ಮುದ್ದೆಗೆ, ಇಲ್ಲಾಂದರೆ ಏನೋ ಒಂಥರ ಇರುತ್ತೆ. ಹೋಗಿ ಈಗ ಅದನ್ನು ಫಸ್ಟ್ ಹಾಕ್ಸ್ಕೊಬಂದ್ಬಿಡ್ತೀನಿ. ಈಗ ನಮ್ಮ ಮನೆಯವ್ರನ್ನ ಬಿಟ್ಟರೆ ಮತ್ತೆ ಅವ್ರು ನಾಳೆನೇ ನನ್ನ ಕೈಗೆ ಸಿಗೋದು. ಸರಿ, ಕೆಳಗಡೆ ಇರ್ರಿ, ಬೀಗ ಹಾಕೊಬರ್ತೀನಿ. ನೋಡಿ ಈಗ ನಾವು ಹೋಗಿ ರಾಗಿ ಹಿಟ್ಟು ಹಾಕ್ಸ್ಕೊಬಂದರೆ ಅಷ್ಟರೊಳಗಡೆ ಇದು ತಣ್ಣಗಾಗಿದೆ. ಈಗ ಫಿಲ್ಟ್ರ್ ಮಾಡ್ಕೊಳ್ಳೋಣ. ಈ ಗ್ರೀನ್ ಟೀಯಲ್ಲಿ ನಮಗೆ ಹೊರಗಡೆ ತೊಗೊಬರೋ ಗ್ರೀನ್ ಟೀಗಿಂತ ಹೆಚ್ಚಾಗಿ ನಮಗೆ ಆ್ಯಂಟಿ ಆಕ್ಸಿಡೆಂಟ್ ಇದೆ. ನೋಡಿ, ನೋಡೋಕ್ಕೆ ಗ್ರೀನ್ ಟೀಗಿಂತ ಏನು ಕಡಿಮೆ ಇಲ್ಲ. ಬೇಕಾದರೆ ಹನಿನೂ ಹಾಕ್ಕೋಬೋದು, ಆದರೆ ನಾನು ಹನಿ ಹಾಕ್ತಾಯಿಲ್ಲ, ಖಾಲಿಯಾಗಿದೆ ಮನೆಯಲ್ಲಿ.
ಸಾಕು ಇಷ್ಟ ಆದರೆ ಬನ್ನಿ, ಈಗ ಹೋಗಿ ಆರಾಮಾಗಿ ಕೂತ್ಕೊಂಡು ಕುಡಿದ್ಬಿಟ್ಟು ಬರ್ತೀನಿ. ಫಸ್ಟು ನಮ್ಮ ಮನೆಯವ್ರಿಗೆ ಕೊಟ್ಬಿಡ್ತೀನಿ. ನೋಡಿ, ರಾಗಿ ಹಿಟ್ಟು ಹಾಕ್ಸ್ಕೊ ಒಂದಲ್ಲಿ ಇಟ್ಟಿದ್ದಾರೆ. ನಾನು ಜಲ್ಡೆ ಹಿಡ್ದು ಎಲ್ಲ ಬಾಕ್ಸ್ಗೆ ಹಾಕ್ಕೊತೀನಿ ಆಮೇಲೆ. ಇನ್ನೇನು ಶ್ರಾವಣ ಬಂದ್ಬಿಡ್ತು, ವರಮಹಾಲಕ್ಷ್ಮಿ ಹಬ್ಬ ಬಂದೇ ಬಿಡ್ತು. ಇನ್ನು ನಮ್ಮ ಹೆಂಗಸ್ರಿಗೆ ಮನೇಲಿ ಕೆಲಸ ಜಾಸ್ತಿ ಇರುತ್ತೆ. ಪ್ರತಿದಿನ ಈ ಥರ ಗ್ರೀನ್ ಟೀ ಮಾಡ್ಕೊಂಡು ಕುಡೀರಿ, ತುಂಬಾ ಎನರ್ಜೆಟಿಕ್ ಆಗಿರುತ್ತೆ. ಕೆಲಸ ಮಾಡ್ಕೋಬೋದು ಆರಾಮಾಗಿ, ಏನು ಟ್ಯಾನ್ ಮತ್ತು ಟಯರ್ಡ್ ಏನೂ ಅನಿಸೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈಗ ನಾನು ಕುತ್ಕೊಂಡು ಕುಡಿದ್ಬಿಟ್ಟು ಬರ್ತೀನಿ. ಈಗ ಗ್ರೀನ್ ಟೀ ಕುಡಿದ್ಬಿಟ್ಟು ಮತ್ತೆ ಸ್ವಲ್ಪ ಕೆಲಸ ಇತ್ತು ಮನೇಲಿ, ಅದೆಲ್ಲ ಮುಗಿಸ್ಕೊಂಡು ಈಗ ರಾಗಿ ಹಿಟ್ಟು ಹಾಕ್ಸ್ಕೊಬಂದು ಕೊಟ್ಟಿದ್ರಲ್ಲ ನಮ್ಮ ಮನೆಯವರು ಸೇರಿ, ಅದನ್ನು ಹಾಗೆ ಜಲ್ಡೆ ಹಿಡಿದು ಡಬ್ಬಕ್ಕೆ ಹಾಕ್ಕೊಬಿಡೋಣ ಅಂತ ಎಲ್ಲ ಜಲ್ಡೆ ಹಿಡಿತಾ ಇದ್ದೀನಿ. ಅದು ನಾವು ಇವತ್ತೇ ಮಾಡಿಟ್ಕೊಂಡ್ರೆ ನಾಳೆ ಮಾಡ್ಕೊಳ್ಳೋಣ ಅಂತ ಸೈಡ್ಗಿಟ್ರೆ ಅದು ಒಂದು ವಾರ ಆದರೂ ಗೋಣಿ ಚೀಲದಲ್ಲೇ ಇದ್ದೋಗುತ್ತೆ. ಅದಕ್ಕೆ ಫಸ್ಟ್ ಈ ಕೆಲಸ ಮುಗಿಸ್ಕೊಬಿಡೋಣ ಅಂತ ಈಗ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ರಂಗೋಲಿ ಹಾಕಿದ್ನಲ್ಲ, ಈಗ ಚೆನ್ನಾಗಿ ಆರಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಆದಷ್ಟು ಶ್ರಾವಣ ಮಾಸದಲ್ಲಿ ಈ ಥರ ರಂಗೋಲಿನ ಅಕ್ಕಿ ಹಿಟ್ಟಲ್ಲೇ ಹಾಕ್ಕೊಳ್ಳಿ, ತುಂಬಾ ಶ್ರೇಷ್ಠ, ಮನೆಗೂ ತುಂಬ ಒಳ್ಳೆಯದಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.